ಮಾರುತಿ ಗುಡಜರು. ಸಾಂಕೇತಿಕವಾಗಿ ಗೋಕಾಕ್ ತಾಲೂಕಿನ ಎಲ್ಲ ಜನರು ಸೇರಿ ಇವತ್ತು ನಾವು ಪ್ರತಿಭಟನೆ ಈ ಪ್ರಥಮ್ ವಿರುದ್ಧ ಹಮ್ಮಿಕೊಂಡಿದ್ದೇವೆ. ವಿಷಯ ಏನಂದ್ರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಲೋ ಫಾಲ್ಸ್ ಇದೆ ಮತ್ತು ಏನು ನಮಗೆ ಕೊಟ್ಟಿರುವಂತ ವಾಕ್ ಸ್ವಾತಂತ್ರ್ಯವನ್ನ ಪ್ರಶ್ನೆ ಮಾಡುತ್ತಿರುವ ಈ ನಾಲಾಯಕ್ ಪ್ರಥಮ್ನನ್ನು ಕೂಡಲೇ ಈತನ ಮೇಲೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲು ಮಾಡಿ, ಯಾಕಂದ್ರೆ ಸಮಾಜ ಕಲ್ಯಾಣ ಇದೆ ನಮಗೋಸ್ಕರ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಯಾರೇ ಮಾತಾಡಿದ್ರು ಸಹಿತ ಅವರ ಮೇಲೆ ನಿರ್ದೇಶನವಾಗಿ ಕ್ರಮ ಕೈಗೊಳ್ಳಲು ಸಮಾಜ ಕಲ್ಯಾಣ ಇದೆ. ಆದ್ರಿಂದ ದಯಮಾಡಿ ನಾವು ಇವತ್ತೇನು ತಹಸೀಲ್ದಾರ್ ಮೂಲಕ ಪೊಲೀಸ್ ಮಹಾನಿರ್ದೇಶಕರು ಬೆಂಗಳೂರು ಇವರಿಗೆ ಮನವಿ ಸಲ್ಲಿಸ್ತಾ ಇದೀವಿ. ಆ ಮನವಿಲಿ ಏನಿದೆ ಅಂದ್ರ, ಈ ಏನು ಪ್ರಥಮ್ ನಾಲಾಯಕ ಈತನು ಬಾಬಾ ಸಾಹೇಬ್ರ ಬಗ್ಗೆ ಅಸಹ್ಯವಾಗಿ ಮಾತನಾಡಿದನ. ಅದೇನಂದ್ರ, 60 ವರ್ಷ ಆದ್ಮೇಲೆ ನಾನು ಸ್ವರ್ಗಕ್ಕೆ ಹೋಗಿ ಅವ್ರ ಜೊತೆ ಈ ಸಂವಿಧಾನ ಬರೆದಿರುವಂತದ್ದು ಚರ್ಚೆ ಮಾಡ್ತಾನಂತೇಳಿ ಈ ನಾಲಾಯಕ್ ಹೇಳ್ತಾನ. ಇವನಿಗೆ ನಾಚಿಕೆ ಬರಬೇಕು. ಇವನಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದ್ದರೆ ಕೂಡಲೇ ಇವನು ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನದಲ್ಲಿ, ಇವಾಗ ನಾವು ಶಾಂತಿಯುತವಾಗಿ ಹೋರಾಟ ಮಾಡಿದೀವಿ, ಬರುವಂತ ದಿನಮಾನಗಳಲ್ಲಿ ಏನಾರು ಅವ ಕ್ಷಮೆ ಕೇಳಿಲ್ಲ ಅಂದ್ರ ಮುಂದಿನ ದಿನಮಾನದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಇದಕ್ಕೆ ನೇರವಾಗಿ ನೀವೇ ಕಾರಣ ಆಗ್ತೀರಾ. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಬಿಗ್ ಬಾಸ್ ನಲ್ಲಿ ಈತನು ಆತ್ಮಹತ್ಯೆಗೆ ಯತ್ನ ಮಾಡಿದಾನೆ. ಪೊಲೀಸ್ ಇಲಾಖೆದವರು ಸ್ವಯಂ ಪ್ರೇರಿತವಾಗಿ ಇವನ ಮೇಲೆ ದೂರು ದಾಖಲು ಮಾಡ್ಕೋಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೋತೀವಿ. ಯಾಕಂದ್ರೆ ಮಾನವೀಯತೆ ದೃಷ್ಟಿಯಲ್ಲಿ ನೀವು ಎಷ್ಟೋ ಪೊಲೀಸ್ ಇಲಾಖೆದವರು ಕೆಲಸ ಮಾಡ್ತಾ ಇದ್ದೀರಾ, ನಾವು ನಿಮ್ಮ ಮೇಲೆ ಬಹಳ ಗೌರವ ಇದೆ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಜೀವಿಸ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣ ಪೊಲೀಸ್ ಇಲಾಖೆ. ಆ ಒಂದು ಏನಂದ್ರೆ ಒಂದು ಇನ್ಸಿಡೆಂಟ್ ಆಗಿದೆ. ಆತನ ಇನ್ನೊಬ್ಬರ ಜೊತೆ ಜಗಳ ಮಾಡಿರ್ತಾನ, ಕೇಸ್ ಅಂಡ್ ಕೌಂಟರ್ ಕೇಸ್ ಆಗಿರ್ತೈತಿ. ಆ ಕೇಸ್ ಆದಾಗ ಆ ಕೇಸನ್ನ ಯಾಕೆ ತಗೊಂಡಿರಿ ಅಂತೇಳಿ ಪೊಲೀಸ್ ಇಲಾಖೆದವರಿಗೆ ಪ್ರಶ್ನೆ ಮಾಡ್ತಾನ. ಅಲ್ಪ ನೋಡು, ನೀ ಪೊಲೀಸ್ ಕೇಸ್ ಮಾಡಿದಿ, ಅದನ್ನ ಎನ್ಕ್ವೈರಿ ಮಾಡೋರು, ಅದನ್ನ ಪರಿಶೀಲನೆ ಮಾಡೋರು ಅದ್ರದೇ ಆದಂತ ಪೊಲೀಸ್ ಇಲಾಖೆ ಇದೆ, ಅವರನ್ನ ನೀನು ಪ್ರಶ್ನೆ ಮಾಡಬೇಡ. ಇವತ್ತು ನಾವೆಲ್ಲರೂ ಸೇರಿ ಆ ಈತನ ಹೇಳಿಕೆಯನ್ನು ಬಹಳ ಕಡಾಖಂಡಿತವಾಗಿ ಖಂಡನೆ ಮಾಡ್ತೀವಿ.
ಈ ಚಲನಚಿತ್ರ ಮಂಡಳಿ ವಾಹಿನಿಯ ಈ ಪ್ರಥಮ ಅದಾನಲ್ಲ, ಅವ ಏನ್ ಸಂವಿಧಾನ ಬಗ್ಗೆ ಅವ ಹೇಳಿಕೆ ನೀಡಿದಾನ. ಮತ್ತ ಇನ್ನೊಂದ್ ನಾ ಪ್ರಥಮ ಅವ್ರಿಗೆ ನಾವ್ ಏನ್ ಹೇಳ್ತೀವಿ ಅಂದ್ರ, ಸಂವಿಧಾನ ಇದ್ದಾಗ ಇವತ್ತು ನೀ ಸ್ಟೇಷನ್ ಅಡ್ಡಾಡೈತಿ. ಸಂವಿಧಾನ ಇದ್ದಕ್ಕ ನಿಮ್ಮ ಅಪ್ಪ ಒಂದ್ ನಾಯಿ ಸಹಿತ ಕೊಡ್ತಿರ್ಕಿಲ್ಲ. ಇವತ್ತ ಈ ದೇಶ ನಡೀತದ ಸಂವಿಧಾನದಿಂದ. ನಿಮ್ಮ ಅಪ್ಪ ಬಂದ್ರೆ ಚೇಂಜ್ ಮಾಡಕ್ಕಾಗಲ್ಲ. ಇವ್ರ ಕರ್ನಾಟಕದ ಇವ್ರ ಚಲನಚಿತ್ರ ಮಂಡಳಿ ಇವ್ರನ್ನ ಕೂಡಲೇ ವಜಾ ಮಾಡ್ಬೇಕು. ಮಾಡದಿಲ್ಲ ಚಲನಚಿತ್ರ ಮಂಡಳಿ ಮುಂದೆ ನಾವು ಬಂದ್ರೆ ಇಡೀ ದಲಿತ ಸಮಾಜ ಕೂಡ ಸ್ಟ್ರೈಕ್ ಮಾಡ್ತೇವೆ. ಮತ್ತೆ ಇಲ್ಲ, ಈ ಗೃಹ ಮಂತ್ರಿಗಳ ತಕ್ಷಣ ಅವ್ನ ಅರೆಸ್ಟ್ ಬಂಧಿಸಿಲ್ಲ ಅಂದ್ರೆ, ಇಲ್ಲ ಶಾಪ್ನಾಗ ಕೇಳಿಲ್ಲ ಅಂದ್ರೆ ಇಡೀ ಬೆಂಗಳೂರು ದೇಶ ಅಂತ ನಾವು ಸ್ಟ್ರೈಕ್ ಮಾಡ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಯಾವಾಗ ಅಪಮಾನ ಮಾಡಿದ್ರೆ ಇಂಥ 4 ಲಕ್ಷ ಮಕ್ಕಳಿಗೆ ಯಾವತ್ತೂ ಪ್ರೊಟೆಕ್ಷನ್ ಕೊಡಬಾರದು ಅಂತಕ್ಕಂಥ ನಾವು ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ಕೋತೇನೆ. ಜೈ ಹಿಂದ್, ಜೈ ಹಿಂದ್.
ನಾವು ಪ್ರತಿಭಟನೆ ಹಮ್ಮಿಕೊಂಡಂತ ಉದ್ದೇಶ ಏನಂತಂದ್ರೆ, ನಟ ಪ್ರಥಮ ಅನ್ನುವಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದಲಾಗಿ ಹಗುರವಾಗಿ ಮಾತಾಡಿ ಅವರನ್ನ ಅವಮಾನಿಸಿದಂತ ಘಟನೆ ಸಲುವಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಪ್ರಥಮದ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಟ ಅಂತಂದ್ರ ದೇಶ, ರಾಜ್ಯಕ್ಕ ಅಥವಾ ಸಮಾಜಕ್ಕ ಒಂದು ಒಳ್ಳೆ ವಿಚಾರಗಳನ್ನ, ಒಳ್ಳೆ ವ್ಯಕ್ತಿತ್ವವನ್ನ ಹೊಂದಿದಂತ ವ್ಯಕ್ತಿ ಆದ್ರ ಮಾತ್ರ ಸಾಮಾಜಿಕವಾಗಿ ಬೆಳಿತಕ್ಕಂತ ವ್ಯಕ್ತಿ ಅನಿಸ್ತದ. ಇಲ್ಲಂತಂದ್ರ ಈ ಒಬ್ಬ ಗುಂಡಾ ವರ್ತನೆ, ಇಲ್ಲ ಒಬ್ಬ ಮಾನಸಿಕ ಅಸ್ವಸ್ಥನ ವರ್ತನೆ, ಇಲ್ಲ ಒಬ್ಬ ಹುಚ್ಚನ ವರ್ತನೆ ಮಾಡಿದ್ರ ಇವ್ ಇಲ್ಲಿರಬಾರ್ದು. ಇವ್ ಮಾನಸಿಕ ಅಸ್ವಸ್ಥ ನಿಮ್ಸಾನ ಅಥವಾ ಧಾರವಾಡ ಎಲ್ಲಾರ ಒಂದ್ ದೊಡ್ಡ ಒಂದು ಆಸ್ಪತ್ರೆ ನೋಡಿ ಹಾಸ್ಪಿಟಲ್ ಹಾಕ್ಬೇಕಂತ ಹೇಳಿ ನಾ ಹೇಳ್ತೇನೆ. ಮತ್ತ ಆಮೇಲೆ ಅಂಬೇಡ್ಕರ್ ಅವರು ಹಗುರ ಬಗ್ಗೆ ಹಗುರವಾಗಿ ಮಾತಾಡ್ತಾನ. ಅವರು ವಿಶ್ವ ಮಾನವ, ಅವರು ವಿಶ್ವಜ್ಞಾನಿ, ಅವರು ವಿಶ್ವದ ಬಂಧು, ವಿಶ್ವದ ತಾಯಿ ತಂದೆ. ಅವ ದೀನ ದಲಿತರಿಗಾಗಿ ಬದುಕಿದಂತ ಒಬ್ಬ ವ್ಯಕ್ತಿ. ಅವ್ರ ಬದಲಾಗಿ ಮಾತಾಡುವಂತ ಅವ್ರ ಬೂಟಿನ ಧೂಳಿಗೆ ಸಮಾನನಲ್ಲ ಈ ಪ್ರಥಮ. ಯಾರಿಗೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೂಟಿನ ಧೂಳಿಗೆ ಸಮಾನವಾದಂತ ವ್ಯಕ್ತಿ, ಸಮಾನ ಕೂಡ ಅಲ್ಲದ ಆದಂತ ವ್ಯಕ್ತಿ ಒಬ್ಬ ಮಾತಾಡ್ತಾನಂತಂದ್ರ ಇದು ಒಂದ ಹುಚ್ಚರು ಮಾಡುವಂತ ಕೆಲಸ. ಅದಕ್ಕ ಆ ಹುಚ್ಚನ ಬದ್ಲಿ ಎಷ್ಟು ಮಾತಾಡಿದ್ರು ಸುಳ್ಳದರಿ. ಈಗ ಮತ್ತೆ ಇವ್ ಸಾಮಾಜಿಕವಾಗಿ ಮತ್ತೆ ಯಾರ್ಯಾರ್ದೋ ಬದ್ಲಿ, ದೈವ ಮಾನವರ ಬದ್ಲಿ ಅಥವಾ ಏನೋ ಒಬ್ಬ ಸಾಮಾಜಿಕ ವ್ಯಕ್ತಿಗಳ ಬದ್ಲಿ ಮಾತಾಡುವಂತ ಹುಚ್ಚನ ಇವರು ದಯಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇವನ್ ಮ್ಯಾಲ ತಾವ ಸುಮೋಟೋ ಒಂದ್ ದಾಖಲ್ ಮಾಡ್ಕೊಂಡ ಇವನ್ ಮೇಲೆ FIR ಮಾಡಿ ಇವನ್ ಅರೆಸ್ಟ್ ಮಾಡ್ಬೇಕು. ಮತ್ ಇವ್ ಸಾಮಾಜಿಕವಾಗಿ ಮತ್ತ ಆಮೇಲೆ ಪಬ್ಲಿಕ್ ವಾಗಿ ಇವ್ ನಮ್ಮ ಎಲ್ಲಾ ಸಮಾಜದ ಬಂಧುಗಳನ್ನ ಕ್ಷಮೆ ಕೇಳ್ಬೇಕು ಅಂಬೇಡ್ಕರ್ ಅನುಯಾಯಿಗಳನ್ನ ಅಂತ ನಾ ಕೇಳ್ಕೊಳ್ತೇನ್ರಿ. ಮಂಜುಳಾ ರಾಮಗಾನಟ್ಟಿ ಅಂತ, ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ.
ಇದೇನ್ ಬಿಟ್ಟು ಸ್ವಲ್ಪ ಹೊತ್ತು ನಾವ್ ಬಿಟ್ರ ಇವತ್ತು ಒಬ್ಬ ಇಷ್ಟು ಮಾತಾಡ್ತಾನ, ನಾಳೆ ಇಷ್ಟು ಫರಕ್ ಐತೆ ಅಂತ ಮಾತಾಡ್ತಾನ. ಈಗ ಇಷ್ಟ ಲೋಪ ಐತತಾನ, ಮತ್ತೊಬ್ಬ ಇನ್ನಟ್ ಲೋಪ ಐತತಾನ. ಸಂವಿಧಾನದಾಗ ಯಾವ್ದು ಲೋಪ ಇಲ್ಲ. ಇವನು ತಲೆ ಸರಿ ಇಲ್ಲ, ಇವ್ ಹುಚ್ಚು ಮಗ ಅದಾನು. ಇವನ್ ಹೋಗಿ ಧಾರವಾಡಕ್ಕೆ ಅಡ್ಮಿಟ್ ಮಾಡ್ರಿ ಹುಚ್ಚರ ಆಸ್ಪತ್ರೆಗೆ ಒಂದ, ಇಲ್ಲ ಅಥವಾ ಸೋಮೋಟೋ ಕೇಸ್ ಮಾಡ್ಬೇಕು, ಇಲ್ಲಪ್ಪ ಅಂತಂದ್ರೆ ಬಹಿರಂಗವಾಗಿ ಕ್ಷಮೆ ಕೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲ್ ಬೀಳುವಂತ ಕೆಲಸವನ್ನ ಮಾಡ್ಬೇಕು ಅನ್ನುವಂತ ಒಬ್ಬ ಕಿಡಿಗೇಡಿ ರಾಜ್ಯದಲ್ಲಿ ಸಂವಿಧಾನ ಬೇಗ ಇದ್ದಂತ ಒಂದ ಭರೋಸನ್ನ ಕೆಡಿಸೋದಕ್ಕಾಗಿ ಲೋಪ ಇದೆ, ಲೋಪ ದೋಷ ಇದೆ, ಹಾಗಿದೆ, ಹೀಗಿದೆ, ಅದು ಇದೆ, ಇದು ಇದೆ ಅಂತೇಳಿ ಒಂದ ಹುಚ್ಚುತನ ಅವ ಮಾತಾಡಿದಾನ. ಅಲ್ಲಪ್ಪ ಪ್ರಥಮ, ಇಡೀ ನಮ್ಮ ಸಂವಿಧಾನವನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನವನ್ನ ನಮ್ಮ ದೇಶ ಅಲ್ಲ, ಎಷ್ಟೋ ದೇಶಗಳು ಅದನ್ನು ಒಪ್ಪಿಕೊಂಡು ನಮ್ಮ ದೇಶದ ಸಂವಿಧಾನ ಶ್ರೇಷ್ಠ ಅಂತೇಳಿ ಅವ್ರು ಒಪ್ಕೊಳ್ಳುವಾಗ ನಿನ್ನಂತ ನಾಯಿ, ನಿನ್ನಂತ ಹಂದಿ ಏನಾದ್ರ ಅಂದ್ರ ಅದ್ರ ಏನು ಕಡಿಮೆ ಆಗೋದಿಲ್ಲ, ಹೆಚ್ಚು ಆಗೋದಿಲ್ಲ. ಅದಕ್ಕಾಗಿ ನಾವಿವತ್ತು ಎಲ್ಲರೂ ಸೇರಿ ಪ್ರಥಮನ ಮ್ಯಾಗ ಒಂದ ಸೋಮೋಟೋ ಕೇಸ್ ದಾಖಲಾಗಬೇಕು, ಇಲ್ಲ ಅಂತಂದ್ರ ಬಹಿರಂಗವಾಗಿ ಕ್ಷಮೆ ಆದ್ರೆ ಕೇಳಬೇಕು. ಇಲ್ಲ.
ಅಂತಂದ್ರೆ ನಾವು ಇವತ್ತು ಗೋಕಾಕ್ ತಾಲೂಕದಲ್ಲಿ ಮಾಡಿದೀವಿ. ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ಪ್ರತಿ ತಾಲೂಕ ತಾಲೂಕ, ಪ್ರತಿ ಜಿಲ್ಲೆಯಲ್ಲಿ ಆ ನಾಲಾಯಕನ ವಿರುದ್ಧ ನಾವು ಉಗ್ರವಾದ ಹೋರಾಟವನ್ನ ಮಾಡಬೇಕಾಗ್ತದೆ ಅಂತಕ್ಕಂತ ಇವತ್ತು ನಾವು ಮಾಧ್ಯಮದ ಮಿತ್ರರ ಮುಖಾಂತರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಮಾಡೋ ಕಾರಣ ಏನಂದ್ರ, ಈ ನಾಲಾಯಕ ಪ್ರಥಮ ಮಾಡಿದಂತ ಕಿತಾಪತಿಗೆ ಇದು ಹೋರಾಟ ಮಾಡ್ಬೇಕಾಗೈತಿ. ಇಂಥ ನಾಲಾಯಕ ಇರೋದ್ರಿಂದನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಾರ. ಇಂಥ ನಾಲಾಯಕರನ್ನ ಎಲ್ಲಿ ಗತ್ತಿಗೆ ಹಚ್ಚಬೇಕಂತ ಅವ್ರು ಬರ್ದಂತ ಸಂವಿಧಾನ ಮೇಲೆ ಮಾತಾಡ್ತಾನ ನನ್ನ ಮಗ ಇವ್. ಇವಂಗ ಇವನು ಇವಂಗ ಇವ್ ಇವ್ ಮಾಡುವಂತ ಇವಂಗ ಗೊತ್ತಿಲ್ಲ. ಇವ್ ಕಿಡಿಗೇಡಿ ಏನ್ ಮಾಡಿ ಬಂದಾನ ಬಿಗ್ ಬಾಸ್ದಾಗ, ಅದು ಯಾರಿಗೂ ಗೊತ್ತಿಲ್ಲ. ಕೇಸ್ ಹಾಕಬೇಕಾಗಿತ್ತು ಇವನ್ ಮ್ಯಾಲ, ಆದ್ರೂ ಅಧಿಕಾರಿಗಳು ಯಾಕೆ ಬಿಟ್ಟಾರ ಗೊತ್ತಿಲ್ಲ. ಈ ನನ್ನ ಮಗನ ಮೇಲೆ ಕೇಸ್ ಆಗಲೇಬೇಕು. ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಈಗ ನಾವು ಫೋಟೋ ಮೇಲೆ ಚಪ್ಪಲ್ ಹಾಕಿ ಬಡ್ದವು, ಇನ್ನು ಮುಂದ್ ಹೋಗಿ ಅವ್ನ್ ಬಡಿತಾವ್. ಸಂವಿಧಾನ ಎಲ್ಲಾರ್ಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಾರ. ಯಾಕೆ ಕೊಟ್ಟಾರಪ್ಪ ಅಂದ್ರ ಇಂಥ ಕಿತಾಪತಿ ಆಗ್ಬಾರಂತ, ಇಂಥ ನಾಲಾಯಕ ಸುಳಿ ಮಕ್ಕಳು ಹುಟ್ಟಿದಾರ ಅಂತಲೇ ಅವ್ರು ಸಂವಿಧಾನ ಬರದ ಈಗ ಎಲ್ಲಾರಿಗೂ ನ್ಯಾಯ ಸಿಗ್ಬೇಕಂತ ಅವ್ರು ಮಾಡಿದಾರ. ಆದ್ರೂ ಕೂಡ ನಮ್ಮ ದಲಿತರಿಗೆ ನ್ಯಾಯ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲಪ್ಪ ಅಂದ್ರ, ಪ್ರತಿ ಒಂದ್ ಏನಾರ ನಾವು ಪಡ್ಕೋಬೇಕಂದ್ರ ಹೋರಾಟ ಮೂಲಕನ ಪಡ್ಕೋಬೇಕಾಗಿದೆ. ಸಂವಿಧಾನ ಐತೆ ನಮ್ಮಲ್ಲಿ, ಆದ್ರೂ ಹೋರಾಟ ಮಾಡೇ ಪಡ್ಕೋಬೇಕು. ಸ್ವತಂತ್ರ ನಮಗ್ ಇನ್ನೂ ಸಿಕ್ಕಿಲ್ಲ. ನಮಗ ಸ್ವತಂತ್ರ ಸಿಗ್ಬೇಕಂದ್ರ ಇಂಥ ನಾಲ್ಕು ಕಿಡಿಗೇಡಿಗಳ ಒದ್ದು ಒಳಗ ಹಾಕ್ಬೇಕು. ಅಂದಾಗ ನಮಗ ನ್ಯಾಯ ಸಿಗ್ತೈತಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ನಮಗ ಅವಂಗ ಅರೆಸ್ಟ್ ಮಾಡಿ ಅವಂಗ ಏನ್ ಶಿಕ್ಷೆ ಕೊಡೋದು ಕೊಟ್ರ ಮಾತ್ರ ನಾವು ಸುಮ್ಮನೆ ಇರ್ತೇವ. ಇಲ್ಲಾಂದ್ರ ನಾವು ಎಲ್ಲಾ ಸಮಾಜದವ್ರು ಕೂಡಿ ಇವನು ಬಾಯಾಗ ಬೂಟ್ ಹಾಕಿ ಇವನು ಮಗನ್ ಎಲ್ಲಿ ಹಚ್ಚಬೇಕು ಹಚ್ಚುತ್ತೇವು. ಇದು ನಮ್ಮ ಪ್ರತಿಜ್ಞೆ ಐತಿ. ನಾವು ಯಾವತ್ತಿಗೂ ನಾವು ದಲಿತ ಸಮಾಜ, ಯಾವ ಸಮಾಜ ನಾವು ಬಿಡುದಿಲ್ಲ. ಎಲ್ಲಾ ಸಮಾಜ ತಗೊಂಡ್ ನಡೆಯುವಂತ ನಮ್ಮ ಜನ ಐತಿ. ಅದಕ್ಕ ನಾನು ಉಗ್ರವಾದ ಹೋರಾಟ ಮಾಡ್ತೀನಿ ಅಂತ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಪ್ರಥಮ ಹುಷಾರು.